ಇಂದು ಹ್ಯಾಂಡ್ ಪೋಸ್ಟ್ ಜೀವಿಕಾ ತರಬೇತಿ ಕೇಂದ್ರದಲ್ಲಿ ಜೀವಿಕಾ ಸಂಘಟನೆ ಮತ್ತು ಕರ್ನಾಟಕ ಜೀತದಾಳು ಮತ್ತು ಕೃಷಿ ಕಾರ್ಮಿಕರ ಒಕ್ಕೂಟದ ವತಿಯಿಂದ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ 133ನೇ ಜಯಂತಿಯನ್ನ ಆಯೋಜಿಸಲಾಗಿತ್ತು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ತಹಶಿಲ್ದಾರ್ ಶ್ರೀನಿವಾಸ್, ಅಂಬೇಡ್ಕರ್ ರವರು ಭಾರತ ನೆಲದಲ್ಲಿ ಹುಟ್ಟಿರುವುದೇ ಒಂದು ಅದ್ಭುತ ಕೊಡುಗೆಯಾಗಿದೆ. ಬಹುಶಃ ಬಾಬಾ ಸಾಹೇಬ್ ರವರು ಜನ್ಮ ಪಡೆಯದಿದ್ರೆ ಈ ದೇಶದ ಶೋಷಿತರ ಬದುಕು ನೆನೆಸಲಿಕ್ಕೂ ಸಾಧ್ಯವಾಗುತ್ತಿರಲಿಲ್ಲ. ಅಷ್ಟೇ ಅಲ್ಲ, ನಾಯಿ ನರಿ ಹಂದಿಗಳಿಗಿಂತಲೂ ಕೀಳಾಗಿ ಕಾಣುವ ಪ್ರವೃತ್ತಿ ಬೆಳೆದು ಬಂದಿತ್ತು. ಇದನ್ನ ಕೊನೆಗಾಣಿಸಿ ಸಮತಾ ಸಮಾಜದ ಕನಸನ್ನ ಕಟ್ಟಿದವರೇ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಅಂತ ಬಣ್ಣಿಸಿದ್ರು. ಕಾರ್ಯಕ್ರಮದಲ್ಲಿ ಜೀತದಿಂದ ವಿಮುಕ್ತರಾದ ಮುಖಂಡರು, ವಿವಿಧ ಸಂಘಟನೆಯ ಮುಖಂಡರು, ಸಂಚಾಲಕರು, ಅಧಿಕಾರಿಗಳು ಸೇರಿದಂತೆ ಮತ್ತಿತರರು ಭಾಗಿಯಾಗಿದ್ದರು.
ಶ್ರೇಷ್ಠ ನಾಯಕರಾದಂತಹ ಒಬ್ಬರು ಅಂದ್ರೆ ನಮ್ಮ ಡಾಕ್ಟರ್ BR Ambedkar ಅವರು. ಅಂಬೇಡ್ಕರ್ ಅವರ ವಿಚಾರಧಾರೆಗಳು ಇಂದಿಗೂ ಸಹ ಪ್ರಸ್ತುತ. ಅವರು ಸಾಮಾಜಿಕವಾಗಿ ಮೂಡಿಸಿದ ಸಂಚಲನಗಳು ಅಷ್ಟು ಹಿರಿದಾಗಿದ್ದವು. ಇವರ ತತ್ವ ಆದರ್ಶಗಳು ಸುಂದರ ಸಮಾಜವನ್ನು ನಿರ್ಮಾಣ ಮಾಡುವಲ್ಲಿ, ಅದಲ್ಲದೆ ಪ್ರತಿಯೊಬ್ಬ ಭಾರತೀಯರ ಪಾಲಿನ ಪವಿತ್ರ ಗ್ರಂಥವಾದಂತಹ ಸಂವಿಧಾನದ ಹಿಂದಿನ ದೊಡ್ಡ ಶಕ್ತಿ ಅಂತಂತಂದ್ರೆ ಡಾಕ್ಟರ್ BR Ambedkar ಅವರು. ನಮಗೆ ಸಂವಿಧಾನ ದೊರಕಿಸ್ಕೊಟ್ಟವ್ರು ಯಾರು? ಡಾಕ್ಟರ್ BR Ambedkar ಅವರು. ಸೊ ಇಂಥ ಮಹಾನ್ ವ್ಯಕ್ತಿ ನಾವು ಹೇಳ್ಬೇಕಾದ್ರೆ ನಾವೊಂದು 2-3 ಪಾಯಿಂಟ್ ತಿಳ್ಕೊಳ್ಳಬೇಕು ಅಲ್ವಾ? ಆ ವ್ಯಕ್ತಿ ಯಾರು? ಇವತ್ತು ನಮ್ಗೆಲ್ಲರಿಗೂ ಶುಭ ದಿನ ಅಂತಾನೆ ನಾವು ಕರಿಬೇಕು. ಯಾಕೆ ಅಂತಂತಂದ್ರೆ ಇಡೀ ಪ್ರಪಂಚದಲ್ಲೇ ಒಂದು ಅತ್ಯುನ್ನತ ಮಹಾತ್ಮವಾದಂತಹ ವ್ಯಕ್ತಿಯನ್ನ ನಾವು ಜನ್ಮ ನೀಡಿದ್ದಾರೆ ಅಂತಂದ್ರೆ ಅದು ಭಾರತ ದೇಶದಲ್ಲಿ. ಅವರೇ ನಮ್ಮ ಡಾಕ್ಟರ್ BR Ambedkar ಅವರು. ಇವರು 1891ನೇ ಇಸ್ವಿಯಲ್ಲಿ ಏಪ್ರಿಲ್ ತಿಂಗಳ 14ನೇ ದಿನದಂದು ಮಧ್ಯಪ್ರದೇಶದ ಮಾಹೋ ಅಂತಕ್ಕಂಥ ಒಂದು ಸಣ್ಣ ಗ್ರಾಮದಲ್ಲಿ ಪಾಪ ಇವರು ಜನನ ಕೊಡ್ತಾರೆ. ಹುಟ್ಟಿದಾಗಲೇ ತುಂಬಾ ತುಂಬಾ ಬಡಸ್ತನ.